ಹಲೋ ನಮಸ್ತೆ ರೈತ ಮಿತ್ರರೇ, ಈ ವಿಡಿಯೋದಲ್ಲಿ ಏನಪ್ಪ ಮಾಹಿತಿ ಕೊಡೋಕೆ ಬಂದಿದ್ದೀನಿ ಅಂದರೆ, ಇಷ್ಟು ದಿನ ನಾವೆಲ್ಲ ಔಷಧಿ ಹೊಡೆಯುವಾಗ ಅಯ್ಯೋ ಮದ್ದು ಕಣ್ಣಾಗಿ ಬಿತ್ತು, ಮದ್ದನ್ನ ಉಸಿರಾಡ್ಬಿಟ್ನೆ, ಏನಾತದೋ ಏನೋ, ಅಯ್ಯೋ ಚರ್ಮದ ಮ್ಯಾಗ ಬಿದ್ದುಬಿಟ್ಟೈತೆ, ಬಿಸಿಲು ಬಿದ್ದಿದ ತಕ್ಷಣ ನೆವೆ ಆತೈತೆ, ಗೀಚ್ಲಾಡಿ ಗೀಚ್ಲಾಡಿ ಅವನಜ್ಜಿ ರಥನೇ ಬತ್ತೈತೆ ಅಂತ ಈ ಥರ ಎಲ್ಲ ಅನ್ಕೊತಾ ಇದ್ರಿ. ಇನ್ನು ಟಿಲ್ಲರ್ ವಿಚಾರಕ್ಕೆ ಬಂದಾಗ ಟಿಲ್ಲರ್ಗಳನ್ನ ಇಟ್ಕೊಂಡು ಕಳೆ ಕೊಚ್ಚೋವಾಗ ಮತ್ತು ಹುಲ್ಲುಗಳನ್ನ ಕಟ್ ಮಾಡೋವಾಗ ಅಯ್ಯೋ ರಾಮ ಕೈ ನೋವು ಕಾಲು ನೋವು ಇವನಜ್ಜಿ ಯಾಕಪ್ಪ ಬೇಕು ಈ ಕೆಲಸ ಅನ್ನೋ ಇದಕ್ಕೆಲ್ಲ ಗುಡ್ ಬೈ ಹೇಳೋ ಟೈಮ್ ಬಂದೇ ಬಿಟ್ಟೈತೆ. ಇಷ್ಟು ದಿನ ನಾವು ಹೊರದೇಶಗಳಲ್ಲಿ ಈ ಥರ ಮಿಷಿನ್ಗಳನ್ನ ಯೂಸ್ ಮಾಡಿಕೊಂಡು ಅಡ್ವಾನ್ಸ್ ಅಗ್ರಿಕಲ್ಚರ್ ಮಾಡ್ತಾಯಿದ್ರು. ಇದನ್ನೆಲ್ಲ ನೋಡ್ಬಿಟ್ಟು ನಾವು ಯಾವಾಗಪ್ಪ ಈ ರೀತಿ ಎಲ್ಲ ತಗೊಳ್ಳೋದು ಮಾಡೋದು ಅಂತ ಅನ್ಕೊತಾ ಇದ್ರಿ. ಅದಕ್ಕೆ ಹೈದ್ರಾಬಾದ್ ಮೂಲದವರು ಯಾವುದೋ ಒಂದು ಕಂಪ್ನಿಯವರು ಎಕ್ಸ್ ಮಿಷಿನ್ಸ್ ಅನ್ನೋರು ಇಂಥ ಒಂದು ಪುಟ್ಟ ಅಗ್ರಿಕಲ್ಚರ್ ರೋಬೋಟ್ನ ಕಂಡಿಡ್ದಿದ್ದಾರೆ. ಸೊ ಇದರಲ್ಲಿ ಬಂದು ಬ್ಯಾಟ್ರಿ ಚಾಲಿತ ಇದು ಎಲ್ಲಾದರೂ ಒಂದು ಮುನ್ನೂರು ಮೀಟ್ರ್ ದೂರದಾಗ ಕೂತ್ಕೊಂಡು ರಿಮೋಟಾಗಿ ಅಲ್ಲಾಡಿಸ್ತಾ ಇದ್ರೆ ಅದ್ರ ಕೆಲಸ ಅದು ಮಾಡ್ತಾ ಇರ್ತದೆ. ಸೊ ಇನ್ನಷ್ಟು ಮಾಹಿತಿ ಇದ್ರ ಬಗ್ಗೆ ತಿಳ್ಕೊಬೇಕಂತ ಹೇಳಿದ್ರೆ ಈ ವಿಡಿಯೋನ ಫುಲ್ ನೋಡಿ. ರೇಟ್ಗಳು ಎಷ್ಟೈತೆ, ಯಾವ ರೀತಿ ಅಟ್ಯಾಚ್ಮೆಂಟ್ಸ್ ಬರ್ತದೆ, ಯಾವ ರೀತಿ ಕೆಲಸ ಮಾಡ್ತದೆ, ಎಷ್ಟು ಅವರ್ ಕೆಲಸ ಮಾಡ್ತದೆ ಎಲ್ಲ ಇವಾಗ ನೋಡೋಣ.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್. ನಮ್ಮ ಹೆಸರು ಜಿತೇಂದರ್ ರೀ. ನಮ್ಮ ಕಂಪನಿ ಹೆಸರು ಬಂದು ಎಕ್ಸ್ ಮೆಷಿನ್ಸ್.
ಎಕ್ಸ್ ಮಿಷಿನ್ಸ್
ನಾವು ಎಕ್ಸ್ ಮೆಷಿನ್ಸ್ ನಾವು ಹೈದರಾಬಾದ್ ಹಿಡಿದು ಹೊಂಟೇವು sir.
Hyderabad.
Hyderabad, yes sir.
So ಇವಾಗ ನೀವು ಮೈನ್ ಆಗಿ ಅಗ್ರಿಕಲ್ಚರ್ ರಿಲೇಟೆಡ್ ಏನೇನ್ ಇದನ್ನ ಇನ್ಸ್ಟ್ರೂಮೆಂಟ್ಸ್ ನ ಎಕ್ವಿಪ್ಮೆಂಟ್ಸ್ ನ ಇಟ್ಕೊಂಡಿದ್ದೀರಿ?
Yes yes so ಇವಾಗ ನೋಡ್ರಿ ಸರ್, ಈಗ ದೊಡ್ಡ ದೊಡ್ಡ farmers five acres ten acres ಇದ್ದವರಿಗೆ ಅವರು ಟ್ರ್ಯಾಕ್ಟರ್ಸ್ ತಕೊಂಡು ಅದು ಯೂಸ್ ಮಾಡಬಹುದು sir. But two acres three acres ಇದ್ದೆ ಸಣ್ಣ ಸಣ್ಣ ಫಾರ್ಮರ್ಸ್ ಆಗಲಿ, ಇಲ್ಲ ಅಂದ್ರೆ ಮೇಜರ್ಲಿ ನಾವು ತರಕಾರಿ ವೆಜಿಟೇಬಲ್ಸ್ದಾಗ ಇಲ್ಲೋದ್ರು ಫ್ರೂಟ್ ಆರ್ಚರ್ಡ್ಸ್ ಆಗಲಿ, ಇಲ್ಲೋದ್ರು ಫ್ಲವರ್ಸ್ ಇಂಥದ್ರಾಗ ನಮ್ಗೇನಂದ್ರೆ ಸ್ಪ್ರೇಯಿಂಗ್ ಮಾಡ್ಲಕ್ಕ, ಡಿವೀಡಿಂಗ್ ಮಾಡ್ಲಕ್ಕ, ಅಂದ್ರೆ ನಾವು ಕಸ ತೆಗಿಲಕ್ಕ, ಇದೆಲ್ಲದಕ್ಕ ತಿಪ್ಪಲ ಆಗ್ಲತ್ತದ ಸರ್. ಸೊ ನಾವು ಇದೆಲ್ಲ ಇನ್ಪುಟ್ ಸಪ್ಲೈ ತಕೊಂಡು ನಾವೇನ್ ಮಾಡಿದೆವು ಅಂದ್ರೆ ಒಂದು ಸಣ್ಣ ರೋಬೋಟ್ ಡೆವಲಪ್ ಮಾಡಿದೆವು ಸರ್. ಇದು ಏನಂದ್ರೆ ನಮ್ಗೆ one and half feet width ಇರ್ತದೆ ಸರ್ ಇದು ರೋಬೋಟ್. ಇದು ಹೆಂಗಂದ್ರೆ ಎರಡು ಆ, ಅಡಿ ಇಲ್ದೋದ್ರು ಟೂ ಅಂಡ್ ಹಾಫ್ ಫೀಟ್
ಹ್ಮ್
ನಾವು ರೋ ಟು ರೋ ಸ್ಪೇಸಿಂಗ್ ಇಟ್ಟಿದ್ದೇವೆ ಅಂತ ಹೇಳಿ ಸರ್. ಯಾವ ಕ್ರಾಪ್ದಾಗ ಆದ್ರೂ ಇದು ಫಿಟ್ ಐತದ ಸರ್.
ಹ್ಮ್
ಇದು ನಿಮ್ಗೆ ರಿಮೋಟ್ ಸರ್ ನಡೀತದ ಸರ್, ವಿತ್ ಬ್ಯಾಟ್ರಿ ಆಪರೇಷನ್ ಇರ್ತದೆ ಸರ್.
ಹ್ಮ್
ಇದು ನಿಮ್ಗೆ ಒಮ್ಮೆ ಫುಲ್ ಚಾರ್ಜ್ ಮಾಡ್ಲಿಕ್ಕೆ ನೋಡ್ರಿ ನಿಮ್ಗೆ ತ್ರೀ ಅವರ್ಸ್ ಟೈಮ್ ತಗೋತದ ಸರ್.
ತ್ರೀ ಅವರ್ಸ್.
ಒಂದ್ ಚಾರ್ಜ್ ನಲ್ಲಿ ನಿಮ್ಗೆ ಎಲ್ಲ ಎಕ್ವಿಪ್ಮೆಂಟ್ ನಾನು ನಿಮಗೆ ತೋರಿಸ್ತೇನೆ. ಇದು ಬಂದು grass cutter sir.
Grass cutter.
ಇದು ಗ್ರಾಸ್ ಕಟರ್ ಸರ್. ಇದು ನಿಮ್ಗೆ ಫೋರ್ ಅವರ್ಸ್ ರನ್ ಟೈಮ್ ಇರ್ತದೆ ಸರ್. ಫೋರ್ ಆ ಬ್ಲೇಡ್ಸ್ ಎಲ್ಲಾನು ಕೆಳಗೆ ಇರ್ತವೆ ಸರ್.
ಇಲ್ಲಿ ಬಾಟಮ್ ಅಲ್ಲಿ ನಿಮ್ಗೆ ಇದು ಏನಿದು? ಹ್ಮ್
ಇದು ನಿಮ್ಗೆ ರನ್ ಟೈಮ್ ಬಂದು ಫೋರ್ ಅವರ್ಸ್ ಇರ್ತದೆ ಸರ್. ಅದ್ರಾಗ ನಿಮ್ಗೆ ಈಸಿಲಿ ತ್ರೀ ಏಕರ್ಸ್ ಅನ್ನ ನಮ್ಗೆ ಇದು ಹುಲ್ಲಂಬ ತೆಗಿತದೆ ಸರ್. ಇದು ಮೇಜರ್ಲಿ ನಾವು ಅರೆಕನಟ್ ಆಗ್ಲಿ, ಇಲ್ಲಾಂದ್ರೆ ನಾವು ಕಬ್ಬಿಂದು ಶುಗರ್ ಕೇನ್ದಾಗ ಆಗ್ಲಿ, ಆ, ಪತ್ತಿ ಕಾಟನ್ದಾಗ, ಮಿರ್ಚಿದಾಗ, ಟೊಮ್ಯಾಟೊ, ಇದು ಮ್ಯಾಂಗೋ, ಇಲ್ಲೊಂದ್ರೆ ಅನಾರ್, ನಿಂಬೆಕಾಯಿ, ಆ, ಇವು ಎಲ್ಲದ್ರಾಗ ನಾವು ಇದು ಯೂಸ್ ಮಾಡಬಹುದು ಸರ್.
ಓಕೆ. ಹ್ಮ್ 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 ಓಕೆ ಸರ್.
ಅದ್ರ ಬಾದ ಬಂದು ನೋಡ್ರಿ ಸರ್, ಇದು ಸ್ಪ್ರೇಯರ್ ಸರ್.
ಹ್ಮ್
ಇದು ಬಂದು ನಿಮ್ಗೆ ಫಿಫ್ಟಿ ಲೀಟರ್ ಟ್ಯಾಂಕ್ದಾಗ ಇದೆ ಸರ್ ಈಗ ಸದ್ಯಕಾರ Fifty litres.
ಫಿಫ್ಟಿ ಲೀಟರ್ಸ್.
ಇದು ನಿಮ್ಗೆ ಬೇಕು ಅಂದ್ರೆ ನಾವು ಟೂ ಹಂಡ್ರೆಡ್ ಲೀಟರ್ಸ್ ಅನ್ನ ನಾವು ಕಸ್ಟಮೈಸ್ ಮಾಡ್ಕೊಡ್ತೇವೆ ಸರ್.
ಓಕೆ,
ಇವು ಎಲ್ಲಾನು ನಾಸಲ್ಸ್ ನಾವು ಹೈಟ್ ಅಡ್ಜಸ್ಟ್ ಮಾಡ್ಕೋಬಹುದು ಸರ್. ಹೈಟ್ ಅಡ್ಜಸ್ಟ್ ಮಾಡ್ಕೋಬಹುದು. ಇನ್ನೊಂದೇನು ಅಂದ್ರೆ ಇದು ಬಟರ್ಫ್ಲೈ ಅಪ್ಲೈ, ಇದು ವಿಂಗ್ ಓಪನ್ ಮಾಡ್ಕೋಬಹುದು ಸರ್.
ಓಪನ್ ಆಗುತ್ತೆ.
ಓಪನ್ ಆಗ್ಬೋದು. ಇದು ಹೆಂಗ ಅಂದ್ರೆ ಸಣ್ಣ ಪ್ಲಾಂಟ್ಸ್ ಇದ್ದಾಗ, ಅಂದ್ರೆ ಟೊಮೆಟೊ ಆಗ್ಲಿ ಮಿರ್ಚಿ ಆಗ್ಲಿ ಸಣ್ಣಂದ ಇದ್ದಾಗ ಇದು ಹಿಂಗ ನಾವು ಬೆಂಡ್ ಮಾಡ್ಕೊಂಡು ನಾವು ಸ್ಪ್ರೇ ಅಂಬೋದು ಮಾಡ್ಕೋಬಹುದು.
ಹ್ಮ್ ಕೆಳಗಡೆನೆ ಇದು ಮಾಡ್ಕೋಬೋದು.
ಎಸ್ ಸರ್.
ಇನ್ನೊಂದು ಏನು ಅಂದ್ರೆ ಇದೆಲ್ಲ ಸ್ವಿಂಗ್ ಆಯ್ತದ ಸರ್.
ಹ್ಮ್
ಸೊ ನಮ್ಗೆ ಎಲ್ಲ ಪೂರಾ ಪ್ಲಾಂಟ್ಗೆ ನಾವು ಆಟೋಮೆಟಿಕ್ ಆಟೋಮೆಟಿಕ್ ಆಯ್ತದ ಸರ್, ಎಲ್ಲಾನು ಆಟೋಮೆಟಿಕ್ ಆಯ್ತದ.
ಆಟೋಮೆಟಿಕ್ ಆಗಿ ಆಪರೇಟ್ ಆಗ್ತಾ ಇರುತ್ತಾ?
ಇದು ಪೂರಾ ಪ್ಲಾಂಟ್ ಮೇಲೆ ಪೆಸ್ಟಿಸೈಡ್ ಅನ್ನೋದು ಸ್ಪ್ರೇ ಮಾಡ್ತದೆ ಸರ್.
ಹ್ಮ್ ಓಕೆ
ಹೊಡೆಬಹುದು ಸರ್, ಇದು ಎಲ್ಲದ್ರ ಮೇಲೆ ಹೊಡೆಬೋದು. ಇದು ನಿಮ್ಗೆ ಫಿಫ್ಟಿ ಲೀಟರ್ ಟ್ಯಾಂಕ್ ಕೆಪಾಸಿಟಿ ಇದೆ ಸರ್.
ಓಕೆ
ಇದ್ರ ಬಾದ ನೋಡ್ರಿ ಸರ್, ಇದು ನಾವು ರೋಟಾವೇಟರ್ ಸರ್.
ಹ್ಮ್
ಇದು ನಿಮ್ಗೆ ಸಿಕ್ಸ್ಟೀನ್ ಬ್ಲೇಡ್ ಇದೆ ಸರ್ ಈಗ ಸದ್ಯಕರ.
ಹ್ಮ್
ಇದು ನಮ್ಗೆ ತ್ರೀ ಇಂಚಸ್ ಡೆಪ್ತ್ ತನ ಏನೇ ಇದ್ರು ಬಿ ಹುಲ್ಲಾಗ್ಲಿ ಕಸ ಆಗ್ಲಿ ಅದು ಎಲ್ಲಾನು ಇದು ತೆಗೆದಾಗ್ತದೆ ಸರ್. ಇದು ಇದರ ನಾವು ಹೈಟ್ ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು ಸರ್.
ಓಕೆ
ಈಗ ನೋಡ್ರಿ, ಕರ್ನಾಟಕದಾಗ ಈಗ ಜಾಸ್ತಿ ಜಾಗದಾಗ ನಮ್ಗೆ ಪಾಮ್ ಆಯಿಲ್ ಯೂಸ್ ಮಾಡ್ಲತ್ತದ, ಪಾಮ್ ಆಯಿಲ್ ಕಲ್ಟಿವೇಶನ್ ಹೆಚ್ಚಾಗ್ಲತ್ತದ ಸರ್.
ಹ್ಮ್ ಹ್ಮ್
ಪಾಮ್ ಆಯಿಲ್ದಾಗ ನಾವು ಓನ್ಲಿ ಒನ್ ಇಂಚ್ ಡೆಪ್ತ್ ತನ್ನೇ ಅದು ನಾವು ಹುಲ್ಲಂಬ ತೆಗಿಬೇಕ್ರಿ. ಅದಕ್ಕಿಂತ ಕೆಳಗೆ ಹೋದ್ರೆ ಕೆಳಗದು ರೂಟ್ಸ್ ಕಟ್ ಆಯ್ತದ ಸರ್. ಅಂಥವ್ರಿಗೆ ಇದು ಬೆಸ್ಟ್ ಯೂಸ್ ಆಯ್ತದ ನೋಡ್ರಿ ಸರ್.
ಹ್ಮ್
ಇದ್ರಾಗ ನಿಮ್ಗೆ ಇನ್ನ ಬೇಕು ಅಂದ್ರೆ ಪಾಲಿ ಹೌಸಸ್ ಸಲದಾಗ್ಲಿ, ಇನ್ನ ಸಣ್ಣ ಸಣ್ಣ ಕ್ರಾಪ್ ಏನಾರು ಇದ್ದಾರ ಅವ್ರ ಸಲದ ನಮ್ಗೆ ಇನ್ನ ಚಿಕ್ಕದ ರೋಬೋಟ್ ಇದೆ ಸರ್.
ಹ್ಮ್ ಚಿಕ್ಕದು.
ಅದನ್ನ ಸಣ್ಣದು ಬರ್ತದೆ ನಿಮ್ಗೆ, ಅದು ಸ್ಪ್ರೇಯಿಂಗ್ ಆಗ್ಲಿ ಡಿವೀಡಿಂಗ್ ಎಲ್ಲ ಅದಕ್ಕೆ ಬರ್ತದೆ. ಇಲ್ಲ ನಿಮ್ಗೆ ಇದು ಇದು ಸಣ್ಣದಾಗ್ಯದ ಅಂದ್ರೆ ಇದಕ್ಕಿನ್ನ ದೊಡ್ಡದು ನಾವು ಕೊಡ್ತೇವ್ರಿ ಸರ್.
ಓಕೆ ಸರ್, ಈಗ ಇದರಲ್ಲಿ ಬಂದು ಇನ್ನೇನಿದೆ ಅಟ್ಯಾಚ್ಮೆಂಟ್ಸು?
ಇದು ನಮ್ಗೆ ಲೆವೆಲರ್ ಅಂತೇವೆ ಸರ್.
ಲೆವೆಲರ್.
ಇದು ಒಮ್ಮೆ ರೋಟೋವೇಟರ್ ಹಾಕಿನ ಬಾದ ನಮ್ ನೆಲ ಸಾಪ್ ಆಗ್ಲಕ್ಕ ಇದು ಲೆವೆಲರ್ ಹಾಕ್ತೇವೆ ಸರ್.
ಹಾ.
ಸೊ ನೆಲ ಪೂರ ಒಂದು ಲೆವೆಲ್ದಾಗ ಚಂದ ನೀಟ್ದಾಗ ಆಯ್ತದ ಸರ್.
ಇದು ಮತ್ತೆ ಕಳೆನೂ ಕೊಚ್ಚಕ್ಕಾಗುತ್ತೆ ಇದರಲ್ಲಿ?
ಕಳೆ ಬಿ ತೆಗಿತದ ಸರ್. ನಮ್ಗೆ ಮಾಯಿಶ್ಚರ್ ಚೆನ್ನಾಗಿದ್ದರ ಮಳೆ ಮಳೆಗಾಲದಾಗ ಆಗ್ಲಿ ಯಾಗಾರ ಆಗ್ಲಿ ಇದು ಚಂದ ಕಳೆ ಬಿ ತೆಗಿತದ ಸರ್.
ತೆಗೀತೆ. ಹ್ಮ್ ಹ್ಮ್ ಓಕೆ
ಇದು ಇದು ಬಿ ಹೈಟ್ ಅಡ್ಜಸ್ಟ್ಮೆಂಟ್ ಇರ್ತದೆ ಸರ್ ನಮ್ಗೆ.
ಓಕೆ ಇಷ್ಟೆಲ್ಲ ಹೇಳಿದ್ರೆ ಈಗ ಬಂದು ಪವರ್ ವೀಡರ್ಗಳು ಇದನ್ನ ಇದನ್ನೆಲ್ಲ ಓಡಿಸೋವಾಗ ಏನಾಗುತ್ತೆ, ಕೈ ಕಾಲು ಎಲ್ಲ ವೈಬ್ರೇಷನ್ ಪೇನ್ ಎಲ್ಲ ಬರುತ್ತೆ.
ಹೌದು ಹ್ಮ್ ಹೌದು right right sir.
So ಇದನ್ನ ಒಂದು ಕುಂತಿದ್ ಕಡೆಯಿಂದ ಆಪರೇಟ್ ಮಾಡ್ಬೋದು ಅಂತ ಹೇಳಿದ್ರೆ ಓಕೆನಾ?
Yes sir, yes sir. So ಇದೇನಂದ್ರೆ ಸರ್, ನಾವು ನಿಮ್ಗೆ three hundred metres range ತನಕ ನಾವು ನಿಮ್ಗೆ ಇದು ರಿಮೋಟ್ ಕೊಡ್ತೇವ್ರಿ.
okay, ನೋಡ್ತಿರ್ಬೋದು remote. ಹ್ಮ್ ಹ್ಮ್
ಸೊ ಈಗ ನೋಡ್ರಿ, ನಮ್ಗೆ ಸಿಕ್ಸ್ಟಿ ಇಯರ್ಸ್ ಸೆವೆಂಟಿ ಇಯರ್ಸ್ ದೊಡ್ಡ ದೊಡ್ಡ ಅವರಿಗೆ ಇವೆಲ್ಲ ಪವರ್ ವೀಡರ್ಸ್ ಯೂಸ್ ಮಾಡ್ಲಕ್ಕ ಇಲ್ಲೋದ್ರೆ ನಾವು ಸಣ್ಣಂದಿದ್ದಾಗ ಬಿ ನಾವು ಫಾರ್ಟಿ ಇಯರ್ಸ್ ಫಿಫ್ಟಿ ಇಯರ್ಸ್ ಇದ್ದವ್ರು ಯೂಸ್ ಮಾಡಿದ್ರೆ ವೈಬ್ರೇಷನ್ಸ್, ಹೆಲ್ತ್ ಇಶ್ಯೂಸ್ ಇವೆಲ್ಲ ಬರ್ತಾವೆ ಸರ್. ಸ್ಪ್ರೇಯಿಂಗ್ ಮಾಡಿನಾಗ ಬಿ ಆ ಪೆಸ್ಟಿಸೈಡ್ ನಮ್ಮ ಮ್ಯಾಲ ಬೀಳೋದು, ನಮ್ಮ ಹೆಲ್ತ್ ಇಶ್ಯೂಸು, ರ್ಯಾಷಸ್ ಇವೆಲ್ಲಾನು ಬರ್ತವೆ ಸರ್.
ಹ್ಮ್ ಹ್ಮ್
ಸೊ ಇದ್ರಾಗ ಆಲ್ಟರ್ನೇಟ್ ಏನು ಅಂದ್ರೆ ನಾವು ತ್ರೀ ಹಂಡ್ರೆಡ್ ಮೀಟರ್ಸ್ ತನಕ ಇದು ನಿಮ್ಗೆ ಕೊಡ್ತೇವ್ರಿ ಸರ್.
ಹ್ಮ್
ನೀವು ಆರಾಮ್ ಸರಿ ಒಂದು ಗಿಡದ ಕೆಳಗೆ ಕುರ್ಚಿ ಹಾಕೊಂಡು ಕೂಡ್ರಿ, ಡೈರೆಕ್ಟ್ ಸ್ಪ್ರೇಯಿಂಗ್ ಹೋಯ್ತದ.
ಹ್ಮ್
ಜಸ್ಟ್ ಏನಿಲ್ಲ sir, front back left right ನಾವು ಆಪರೇಟ್ ಮಾಡ್ಕೋಬಹುದು ಸರ್.
ಹ್ಮ್
ಅದು ಹೋಯ್ತಾನೆ ಇರ್ತದ, ಕೆಲಸ ಆಯ್ತದ ಸರ್. ದೊಡ್ಡ ಹಿರೇ ಮನುಷ್ಯರು ಬಿ ಇದು ಯೂಸ್ ಮಾಡಬಹುದ್ರಿ ಸರ್.
ಓಕೆ
ಇನ್ನೊಂದೇನು ಅಂದ್ರೆ ಇದು ಎಲೆಕ್ಟ್ರಿಕ್ ವೆಹಿಕಲ್ ಸರ್. ಸೊ ಇದ್ರಾಗ ಏನಂದ್ರೆ ನಮ್ಗೆ ಮೇಂಟೆನೆನ್ಸ್ ಕಾಸ್ಟ್ ಅಂಬೋದು ಬಹಳ ಕಡಿಮೆ ಇರ್ತದೆ ಸರ್.
ಓಕೆ
ನೀವು ಸಣ್ಣ ಟ್ರ್ಯಾಕ್ಟರ್ ತಗೋರಿ, ಇಲ್ಲೋದ್ರ ಪವರ್ ಟಿಲ್ಲರ್ಸ್ ಯಾವಾರ ತಗೋರಿ, ಅದ್ರಾಗ ನೀವು ಫ್ಯೂಯಲ್ ಹಾಕಬೇಕು, ಇಂಜನ್ ಆಯಿಲ್ಸ್ ಹಾಕಬೇಕು, ಇಲ್ಲೋದ್ರ ಅದ್ರ ಮೇಂಟೆನೆನ್ಸ್ ಇರ್ತದ, ಇವೆಲ್ಲ ಇರ್ತಾವ ಸರ್. ಇದ್ರಾಗ ಅಂತ ಮೇಂಟೆನೆನ್ಸ್ ಏನಿರಲ್ಲ ಸರ್. ಸರ್ವಿಸ್ ಕಾಸ್ಟ್ ಅಂಬೋದು ಬಹಳ ಕಡಿಮೆ ಆಯ್ತದ ಸರ್.
ಹ್ಮ್
ಅಂಡ್ ಇದ್ರಾಗ ಇನ್ನೊಂದೇನು ಅಂದ್ರೆ ನಾವು ನಿಮ್ಗೆ ಒಂದು ವರ್ಷ ರೋಬೋಟ್ ವ್ಯಾರಂಟಿ ಕೊಡ್ತೇವೆ ಸರ್.
ಒಂದು ವರ್ಷ.
ಒಂದು ವರ್ಷ. ಆದ್ರೆ ಒಂದು ವರ್ಷದಾಗ ಏನು ಪ್ರಾಬ್ಲಮ್ ಇದ್ರು ಬಿ ಆಲ್ ಓವರ್ ಇಂಡಿಯಾ ನಾವು ವಿತ್ ಇನ್ ಫಾರ್ಟಿ ಏಟ್ ಅವರ್ಸ್ ನಾವು ನಿಂಬಲ್ಲಿ ಬಂದು ಫ್ರೀ ಸರ್ವಿಸ್ ಮಾಡ್ಕೊಡ್ತೇವೆ ಸರ್. ಬ್ಯಾಟ್ರಿ ಮೇಲೆ ಬಿ ತ್ರೀ ಇಯರ್ಸ್ ವ್ಯಾರಂಟಿ, ಇಲ್ಲ ಅಂದ್ರೆ ಥೌಸಂಡ್ ಸೈಕಲ್ಸ್ ಫ್ರೀ ಇರ್ತದೆ ಸರ್. ಅದ್ರಾಗ ಏನು ಪ್ರಾಬ್ಲಮ್ ಬಂದ್ರೆ ಬಿ ನಾವೇ ಸರ್ವಿಸ್ ಮಾಡ್ಕೊಡ್ತೇವೆ. ಅದ್ರ ಬಾದ ನಾವು ಬೇಕಂದ್ರೆ ಮಿನಿಮಲ್ ಚಾರ್ಜ್ ತಗೊಂಡು ನಾವು ಸರ್ವಿಸ್ ಮಾಡ್ಕೊಡ್ತೇವೆ ಸರ್ವಿಸ್ ಮಾಡ್ಕೊಡ್ತೇವೆ sir.
ಸರ್ವಿಸ್ ಪ್ರೊವೈಡ್ ಮಾಡೋದು. ಈಗ ಯಾಕಂತ ಹೇಳಿದ್ರೆ ಒಂದ್ಸರ್ತಿ ನಾವು ಪ್ರಾಡಕ್ಟ್ ತಗೊಂಡಿದ್ದಾದ್ಮೇಲೆ service ಅನ್ನೋದು ಪ್ರಾಪರ್ ಆಗಿ ಬಂದಿಲ್ಲ ಅಂತ ಹೇಳಿದ್ರೆ ಆ ತಗೊಂಡು ವೇಸ್ಟ್ ಆಗ್ಬಿಡ್ತದೆ.
Yes, right right yes sir.
So service correct ಆಗಿ ಪ್ರೊವೈಡ್ ಮಾಡಂಗಿದ್ರೆ ಖಂಡಿತ ತುಂಬಾನೇ ಅದು ಒಳ್ಳೇದು.
ಸರ್ವಿಸ್ ಅದಕ್ಕಂದ್ರೆ ಸರ್ ನಾವು ಫಾರ್ಟಿ ಏಟ್ ಅವರ್ಸ್ ಅಂಬೋದು ಮಿನಿಮಮ್ ಇಟ್ಟಿದ್ದೇವೆ sir.
Okay
Forty eight maximum time, forty eight hours ಒಳಗೆ ಆಲ್ ಓವರ್ ಇಂಡಿಯಾ, ಹೈದರಾಬಾದ್ ಹಿಡಿದು ನಾವು ಶ್ರೀನಗರ್ ಹೋಗ್ಲಕ್ಕ eighteen hours maximum sir. Bangalore ಬರ್ಲಕ್ಕ ನಮ್ಗೆ ಟೆನ್ ಅವರ್ಸ್ ಹತ್ತದ ಸರ್. ಸೊ ಎಲ್ಲಿ ಆದ್ರೂ ಬಿ ನಾವು ಈಸಿಲಿ ನಾವು by via bus or train, ಇಲ್ಲ ಅಂದ್ರೆ ನಾವು ಫ್ಲೈಟ್ದಾಗ ಹಾಕಿ ಕಳಿಸಿ ನಾವು ಇಮಿಡಿಯೇಟ್ ಸರ್ವಿಸ್ ಮಾಡ್ಲಿಕ್ಕೆ ಕೊಡ್ತೇವೆ ಸರ್. ಸರ್ವಿಸ್ದಾಗ ನಾವು ನಂಬರ್ ಒನ್ ಇದ್ದೇವೆ ಸರ್.
ಓಕೆ, ಖಂಡಿತ ಇದು ಸರ್ವಿಸ್ ಒಂದು ನೀವು ಕೊಟ್ರೆ ಇನ್ನಷ್ಟು ಚೆನ್ನಾಗಿ ಡೆವಲಪ್ ಆಗುತ್ತೆ sir.
Yes yes yes
ಈಗ ಇನ್ನೊಂದು ಏನಂತ ಹೇಳಿದ್ರೆ, ಈಗ ಹೇಳಿದ್ರಿ ಇದು ಬಂದು ಎಷ್ಟು ಅಡಿ ಇದೆ ಇದು?
ಇದು ನೋಡ್ರಿ ಸರ್, ನಿಮ್ಗೆ ಇದು ಹಗಲ ನಿಮ್ಗೆ ಒಂದೂವರೆ ಅಡಿ ಇದೆ ಸರ್.
ಅಗಲ ಎಷ್ಟಿದೆ ಇದು? ಒಂದೂವರೆ ಅಡಿ.
ನಿಮ್ಗೆ ಬೇಕಂದ್ರೆ ಎರಡು ಅಡಿ ಬಿ ಇದೆ.
ಹ್ಮ್
ಇದು ಹೈಟ್ ನಿಮ್ಗೆ ಫೋರ್ಟೀನ್ ಫೀಟ್ ತನ ಸ್ಪ್ರೇ ಮಾಡ್ತದೆ sir.
Fourteen feet ವರ್ಗು.
ಫೋರ್ಟೀನ್ ಫೀಟ್ ತನ ಮ್ಯಾಂಗೋದಾಗ ಆರಾಮ್ ಸರ್ ನಡೀತದೆ.
ಮತ್ತೆ ಸರ್ ಇನ್ನೊಂದು ಚಿಕ್ಕ ಸೈಜು ಅಂತ ಹೇಳಿದ್ರಲ್ವಾ, ಅದರಲ್ಲೂ ಸ್ಪ್ರೇಯರ್ ಇದೆಯಾ?
ಹ್ಮ್ ಅದ್ರೊಳಗೆ ಸ್ಪ್ರೇ ಇರೋದು ಸೇಮ್ ಇದೆ ಸರ್, ಅದು ಸೇಮ್.
ಸೇಮ್ ಇದೆ. ಹೈಟ್ ಎಲ್ಲ
ಹೈಟ್ ಬಿ ಸೇಮ್ ಲೆವೆನ್ ಫೀಟ್ ತನಕ ಹೋಯ್ತದೆ sir, Eleven feet.
eleven feet. ಈ ಸೈಜ್ ವಿಡ್ತ್ ಎಷ್ಟಿದೆ?
ಸೈಜ್ ನಿಮ್ಗೆ ಅದು ಒಂದೂವರೆಕಿನ ಥೋಡೆ ಕಡಿಮೆ ಐತೆ ಸರ್, ಒಂದು ಎರಡು ಇಂಚ್ ಎರಡು ಇಂಚ್ ಕಡಿಮೆ ಐತೆ ಸರ್.
ಒಂದೂವರೆಗಿಂತ ಸ್ವಲ್ಪ ಎರಡು ಇಂಚ್ ಕಡಿಮೆ. ಅದಕ್ಕಿಂತ ಚಿಕ್ಕದು ಇದೆಯಾ?
ಆ ಅದಕ್ಕಿಂತ ಚಿಕ್ಕ ಇಲ್ಲ ಸರ್, ಏನ ಅದಕ್ಕಿಂತ ಚಿಕ್ಕ ಏನು ಜರುತ್ತಿಲ್ಲ ಸರ್.
ಇಲ್ಲ.
ಪಾಲಿ ಹೌಸಸ್ದಾಗ ಇದಕ್ಕಿಂತ ಸಣ್ಣದು ನಾವು ಎಕ್ಸ್ ಹಂಡ್ರೆಡ್ ಅಂತ ಕರಿತೀವಿ ಸರ್, ಅದು ಚೆನ್ನಾಗಿ ಕೆಲಸ ಮಾಡ್ತದೆ ಸರ್.
ಹಾ ಓಕೆ. ಸೊ ಈಗ ಇದ್ರದ್ದು ಏನೋ ಕ್ಲಿಪ್ಸ್ ಏನಾದ್ರು ಇತ್ತ ಇದೆಯಾ ಸರ್ ನಿಮ್ಮ ಹತ್ರ?
ಆ ಇದೆ ಸರ್. ನಮ್ದು ಎಕ್ಸ್ ಮೆಷಿನ್ಸ್ ಅಂತ ಹೇಳಿ ನೀವು ಗೂಗಲ್ದಾಗ ಹೊಡೀರಿ, ಇಲ್ಲ ಅಂದ್ರೆ ಯೂಟ್ಯೂಬ್ದಾಗ, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಲಿಂಕ್ಡ್ಇನ್ ಯಾವುದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮರ್ ಆಗಲಿ ಎಕ್ಸ್ ಮೆಷಿನ್ಸ್ ಅಂತ ಹೊಡೀರಿ, X M A C H I N E S, ಅದ್ರ ಎಲ್ಲಾನು ವಿಡಿಯೋಸ್ ಬಿ ಇದೆ ಸರ್.
ಓಕೆ. ಸೊ ಇಷ್ಟೆಲ್ಲ ಮಾಹಿತಿ ಹೇಳಿದ್ರೆ ಇವಾಗ ಅಲ್ಲಿ ಕಡೆದಾಗಿ ನಾವು ಬಂದು ಪ್ರೈಸ್ ವಿಚಾರಕ್ಕೆ ಬರೋಣ.
Yes, ಕರೆಕ್ಟ್,
ಈಗ ಈ ಒಂದು ಇದು ಮಿಷಿನ್ ನ ಬೆಲೆ With attachments ಎಷ್ಟಾಗುತ್ತೆ?
yes. ಹ್ಮ್ ಈಗ ನೋಡ್ರಿ ಸರ್, ಪ್ರೈಸ್ ಮೇಲೆ ಬಂದು ನೋಡ್ರಿ ಸರ್, ಈಗ ನಾವು ಹೊರಗೆ ಹೋದ್ರೆ ಈಸಿ ಒಂದು ಮಿನಿ ಟ್ರಾಕ್ಟರ್ ತಗೋಬೇಕಂದ್ರೆ ನಾಲ್ಕು ಲಕ್ಷ ಐತದ ಸರ್.
ಹ್ಮ್ ಹ್ಮ್
ಅದ್ರ ಬಾದ ನಾವು ಅಟ್ಯಾಚ್ಮೆಂಟ್ಸ್ ಮತ್ತೆ ಒಂದು ಲಕ್ಷ ಎರಡು ಲಕ್ಷ ಇನ್ವೆಸ್ಟ್ ಮಾಡ್ಬೇಕಾಯ್ತದ ಸರ್. ಅದ್ರಾಗ ನಮ್ಗೆ ಆರು ಲಕ್ಷ ತನಕ ಖರ್ಚು ಐತದ ಸರ್. ಬಟ್ ನಾವೀಗೇನು ಅಂದ್ರೆ ಇದು ಹಾರ್ಟಿಕಲ್ಚರ್ ಇವೆಂಟ್ ಆಗ್ಲಿ, ಇಲ್ಲೋದ್ರೆ ನಾವು ಕೃಷಿ ಮೇಳದಾಗ ಬಿ ನಾವು ಪಾರ್ಟಿಸಿಪೇಟ್ ಮಾಡ್ತೀವಿ ಸರ್. ನಾವು ರೈತಗಳಿಗೆ ಸಹಾಯ ಮಾಡ್ಲಿಕ್ಕೆ ಅಂತ ಹೇಳಿ ಇವು ಎಲ್ಲಾನು ಅಟ್ಯಾಚ್ಮೆಂಟ್ ಸೇರಿ ಮೂರ್ ಲಕ್ಷ ಐವತ್ ಸಾವಿರ ರೂಪಾಯಿಗೆ ಕೊಡ್ಲತ್ತೀವಿ ಸರ್. ಈಗ ಮೂರ್ ಲಕ್ಷ ಐವತ್ ಸಾವಿರ ರೂಪಾಯಿಗೆ ನೋಡ್ರಿ ಸರ್, ನಿಮ್ಗೆ ಬ್ರಷ್ ಕಟರ್ ಬಂದೆ,
ಬ್ರಷ್ ಕಟರು ಒಂದು, ಮತ್ತೆ ಲೆವೆಲರ್ ಒಂದು, ಸ್ಪ್ರೇಯರ್ ಒಂದು, ರೋಟಾವೇಟರ್
ಲೆವೆಲರ್ ಒಂದು, ಸ್ಪ್ರೇಯರ್ ಒಂದು, ರೋಟಾವೇಟರ್, ಇವು ನಾಲ್ಕು ಅಟ್ಯಾಚ್ಮೆಂಟ್ ಸೇರಿ ನಿಮ್ಗೆ ಮೂರ್ ಲಕ್ಷ ಐವತ್ ಸಾವಿರ ಆಯ್ತದ ಸರ್. ಪ್ಲಸ್ ಜಿ ಎಸ್ ಟಿ ಇರ್ತದೆ sir, twelve percent
ಎಲ್ಲ ಬಂದು without manual ಇದಿಲ್ದ್ರೆ automatic ಆಗಿ ಕುಂತಿದ್ ಕಡೆ ಆಪರೇಟ್ ಮಾಡಬಹುದು.
ಆಪರೇಟ್ ಮಾಡ್ಬೋದು. Yes sir, yes sir.
okay. ಮತ್ತೆ ಸಬ್ಸಿಡಿ ಏನಾದ್ರು ಇದು ಸಿಗುತ್ತಾ?
ಸಬ್ಸಿಡಿಗೆ ಸದ್ಯಕ್ಕೆ ಇಲ್ಲ ಸರ್, ನಾವು ಸಬ್ಸಿಡಿ ಗೌರ್ಮೆಂಟ್ ಸರ್ ಮಾತಾಡ್ಲತ್ತಿದ್ದೇವೆ. ಅದು ಇನ್ನೊಂದು ಆರು ತಿಂಗಳು ಒಂದು ವರ್ಷ ಟೈಮ್ ಆಗ್ತದೆ ಸರ್, ಅದೇನೋ ಆಗ್ಲಕ್ಕ.
ಹಾ ಓಕೆ ಸರ್.
ಓಕೆ ಸ್ನೇಹಿತರೆ, ನೋಡಿದ್ರಲ್ವಾ, ಇವಾಗ ಪೆಸ್ಟಿಸೈಡ್ಸ್ ಎಲ್ಲ ಸ್ಪ್ರೇ ಮಾಡುವಾಗ ನಾವ್ ಹೇಳಿದ್ರಲ್ಲ, ಮುಖದ ಮೇಲೆ ಬಿದ್ದಾಗ ಇಚ್ಚಸ್ ಇಚಿಂಗ್ ಆಗೋದಾಗ್ಲಿ, ಮತ್ತೆ ಕಣ್ಣಿಗೆ ಬಿದ್ರೆ ಉರಿ ಆಗೋದಾಗ್ಲಿ, ಇಂಥ ತೊಂದರೆಗಳೆಲ್ಲ ತಪ್ಸ್ಕೊಬೇಕಂತ ಹೇಳಿದ್ರೆ ಇಲ್ಲಿ ಗಮನಿಸ್ಬೋದು. ಈ ತರ ಸಿಸ್ಟಮ್ ಅಲ್ಲಿ ನೀವು ಮಾಡ್ಕೊಂಡಾಗ ಏನಾಗುತ್ತೆ, ತುಂಬಾನೇ ಆರಾಮಾಗಿ ಒಂದ್ ಕಡೆ ಕೂತ್ಕೊಂಡು ಎಲ್ಲ ಒಂದ್ ಮರದ ಹತ್ರ ಕೂತ್ಕೊಂಡು ನೀವು ಪೆಸ್ಟಿಸೈಡ್ ಸ್ಪ್ರೇ ಮಾಡ್ಬೋದು ಅಂದ್ರೆ ಲೆಕ್ಕ ಹಾಕಿ. ಇನ್ನ ನಮ್ದು ತಂತ್ರಜ್ಞಾನ ಮುಂದುವರಿತಾ ಇದೆ, ಬೇರೆ ದೇಶಗಳಲ್ಲಿ ಮಾತ್ರ ಇದೆ ಅಂತ ಹೇಳ್ಬಿಟ್ಟು ತುಂಬಾ ಜನ ಹೇಳ್ತಾ ಇದ್ರಲ್ವಾ, ಇವಾಗ ನಮ್ಮ ದೇಶಗಳಿಗೂ ಇಂಥ ತಂತ್ರಜ್ಞಾನಗಳೆಲ್ಲ ಬರ್ತಾ ಇದೆ. ಈಗ ನೋಡ್ತಿರ್ಬೋದು ಇಲ್ಲಿ ಸ್ಪ್ರೇಯಿಂಗ್ ಎಲ್ಲ ಒಂದು ಈ ತರ ಆರಾಮಾಗಿ ನೋಡಿ, ಒಂದು ಪುಟ್ಟದಾಗಿ ಒಂದು ಎರಡಡಿ ಎರಡೂವರೆ ಅಡಿ ಜಾಗ ಇದ್ರೆ ನೀಟಾಗಿ ಅದು ಓಡಾಡ್ಕೊಂಡು ಬಂದ್ಬಿಡ್ತದೆ ಆರಾಮಾಗಿ. ಸೊ ಈ ತರ ಒಂದು ಇದಿದೆ. ಮತ್ತೆ ಸರ್, ಒಂದು ಅಥವಾ ಒಂದು ಎಕರೆಗೆ ಸ್ಪ್ರೇ ಮಾಡ್ಬೇಕಂದ್ರೆ ಎಷ್ಟು ಲೀಟರ್ ಬೇಕಾಗುತ್ತೆ ನಿಮ್ಮ ಸ್ಪ್ರೇ?
ಎಷ್ಟು ಲೀಟರ್ ಅಲ್ಲ ಸರ್, ಅಂದ್ರೆ ಲೀಟರ್ ಅದು ರೈತರುಗಳ ಮೇಲೆ ಇರ್ತದೆ ಸರ್. ಒಂದು ಎಕರೆ ಸ್ಪ್ರೇ ಮಾಡ್ಲಕ್ಕ ಇದು ನಲ್ವತ್ತು ನಿಮಿಷದಾಗ ಒಂದು ಎಕರೆ ಮಾಡ್ತದೆ ಸರ್.
ನಲ್ವತ್ತು ನಿಮಿಷಕ್ಕೆ ಎಷ್ಟು ಲೀಟರ್ ತಗೊಳುತ್ತೆ ಆ ಟೈಮ್ಗೆ?
ನಲ್ವತ್ತು ನಿಮಿಷದಾಗ. ಅದು ಎಷ್ಟು ಲೀಟರ್ ಅಂದ್ರೆ ನೋಡ್ರಿ ಸರ್, ಈಸಿಲಿ ನಮ್ಗೆ ಒನ್ ಟ್ವೆಂಟಿ ಲೀಟರ್ಸ್ ತನಕ ಸ್ಪ್ರೇ ಮಾಡ್ತದೆ sir.
One twenty litre.
Yes sir,
ಒಂದ್ ಎಕರೆಗೆ ಒನ್ ಟ್ವೆಂಟಿ ಲೀಟರ್ಸ್ ಅಂದ್ರೆ ಪರವಾಗಿಲ್ಲ. ನಾವು ನಾರ್ಮಲ್ ಆಗಿ ಸ್ಪ್ರೇ ಮಾಡೋದೆಲ್ಲ ಬಂದು ಒಂದು ಟೂ ಹಂಡ್ರೆಡ್ ಲೀಟರ್ಸ್ ವರೆಗೂ ಸ್ಪ್ರೇ ಮಾಡ್ತೀರಿ ಒಂದ್ ಎಕರೆಗೆ.
ಜಾಸ್ತಿ ಆಯ್ತದೆ ಸರ್. ಮಾಡ್ಬೋದು sir. Two hundred yes sir, ಮಾಡ್ಬೋದು ಸರ್. ಟೂ ಹಂಡ್ರೆಡ್ ಲೀಟರ್ ನಾವು ನಿಮ್ಗೆ ಕೊಡ್ತೇವೆ ಸರ್.
ಹಾ ಹ್ಮ್
ಹಿಂದೆ ಕಾರ್ಟ್ ಅಟ್ಯಾಚ್ಮೆಂಟ್ ಅಂತ ಬರ್ತದೆ, ಅದ್ರಾಗ two hundred litre drum fix ಮಾಡಿರ್ತೇವೆ sir.
ಹ್ಮ್
ಅದು ಏನು ಅಂದ್ರೆ ನಿಮ್ಗೆ ಒಮ್ಮೆ ಇದೆಲ್ಲ ಹಾರ್ವೆಸ್ಟಿಂಗ್ ಟೈಮ್ದಾಗ ಬಿ ನೀವು ಒಂದು ಐದು ನೂರು ಕಿಲೋ ಫೈವ್ ಹಂಡ್ರೆಡ್ ಕೆಜಸ್ ನಿಮ್ದು ಟೊಮ್ಯಾಟೊ ಆಗಲಿ, ಹತ್ತಿ ಆಗಲಿ, ಮಾವಿನಕಾಯಿ ಆಗಲಿ, ನಿಂಬೆಕಾಯಿ ಆಗಲಿ, ಏನಾದ್ರೂ ಬಿ ಅದ್ರಾಗ ಹೈಕೊಂಡು ನೀವು ಒಂದ್ ಜಾಗದಾಗಿಂದ ನಿಮ್ಮ ಮನೆ ತನಕ ಒಯ್ಯಬಹುದು ನೀವು.
ಹ್ಮ್
ಐದು yes trolley type five hundred kgs ಅದು ಟ್ರಾಲಿ ಇರ್ತದೆ sir.
Trolley type. Okay okay ಸ್ನೇಹಿತರೆ, ನೋಡಿದ್ರಲ್ವಾ, ಇಷ್ಟೆಲ್ಲ ಒಂದು ಯೂಸು ಈ ಮಿಷಿನ್ ಇಂದ ಇದೆ. ಮತ್ತೆ ಇನ್ನೇನಾದ್ರು ಬಿಟ್ಟಿದ್ಯಾ ಸ್ನೇಹಿತರೆ? ಇನ್ನ ಇವ್ರ ಅಡ್ರೆಸ್ ಬೇಕಂತ ಹೇಳಿದ್ರೆ ಈಗ ನೋಡ್ತಿರ್ಬೋದು, ಜಿತೇಂದರ್ ಸ್ವಾಮಿ ಅಂತ ಹೇಳ್ಬಿಟ್ಟು.
ಹೈದರಾಬಾದ್ ಹೈದರಾಬಾದ್
ಎಕ್ಸ್
ಎಸ್
ಮಿಷಿನ್ಸ್ ನಂಬರ್ ಅಪ್ಡೇಟ್ ಮಾಡಿದಾರೆ, ಮೇಲ್ I D ಇದೆ. ನಿಮ್ಗೆ ಏನಾದ್ರು ಎನ್ಕ್ವೈರೀಸ್ ಏನಾದ್ರು ಇತ್ತಂತ ಹೇಳಿದ್ರೆ ಇವ್ರಿಗೆ ಕಾಲ್ ಮಾಡಿ ಕಾಲ್ ಮಾಡ್ಬೋದಾ?
ಕಾಲ್ ಮಾಡ್ಬೋದು ಸರ್.
ಸೊ ಕಾಲ್ ಮಾಡಿ ಮಾಹಿತಿ ತಗೋಬಹುದು. ಇನ್ನಷ್ಟು ಮಾಹಿತಿ ಅವ್ರು ಡೆಪ್ತ್ ಆಗಿ ಕೊಡ್ತಾರೆ. ಸೊ ಈ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ ಸರ್. ಇಷ್ಟೊತ್ತು ನಮ್ಗೆ ಆ, ನಿಮ್ಮ ಮಾಹಿತಿ ಎಲ್ಲ ಕೊಟ್ಟು ಸಪೋರ್ಟ್ ಮಾಡಿದ್ದಕ್ಕೆ ಧನ್ಯವಾದ.
ಎಸ್,
ಹೈದರಾಬಾದ್ ಅಂತ ಹೇಳಿದ್ರೆ, ಬಟ್ ಕನ್ನಡ ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ದೀರಾ.
ನಂದು ಬೀದರ್ ಸರ್.
ಬೀದರಾ?
ಬೀದರ್
ಓಕೆ, ಅದಕ್ಕೆ ಸ್ವಲ್ಪ ಉತ್ತರ ಕರ್ನಾಟಕ ಭಾಷೆ ಸ್ವಲ್ಪ ತೆಲುಗು ಮಿಕ್ಸ್ ತರ ಬರ್ತೈತೆ slang.
ಹೌದ್ರಿ. Yes yes yes,
ಖಂಡಿತ ತುಂಬಾ ಚೆನ್ನಾಗಿದೆ ಸರ್. ನೀವು ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ನಮ್ಮ ಕಡೆಯಿಂದ ಧನ್ಯವಾದಗಳು.
thank you so much sir. Thank you thank you, ಧನ್ಯವಾದ ಸರ್.